ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಸಂಡೇ ಸ್ಪೆಷಲ್ಲು ಚಿಕನ್ನ ಮಾಡಿಟ್ಟಿದ್ದೀನಿ. ಚಿಕನ್ ಫ್ರೈ ಥರ, ಚಿಕನ್ ಫ್ರೈ ಮತ್ತು ಅನ್ನ ಕೂಡ. ನಾನು ಆಲ್ಮೋಸ್ಟ್ ಎಲ್ಲ ಹೇಳ್ದಂಗೆ ನನಗೆ ಕುಕ್ಕರ್ನಲ್ಲಿ ಮಾಡೋಕ್ಕೆ ಅಡುಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಸ್ವಲ್ಪ ಚಿಕನ್ ಫ್ರೈಯನ್ನು ಅನ್ನನೆಲ್ಲ ನಾನು ಇದರಲ್ಲೇ ಮಾಡ್ಕೊಂಬಿಡ್ತೀನಿ, ತಪ್ಪಲೆನಲ್ಲೇ ಮಾಡ್ಕೊತೀನಿ. ಮಕ್ಕಳು ಮನೇಲಿರ್ತಾರೆ ಅನ್ನೋ ಕಾರಣಕ್ಕೆ ಚಿಕನ್ ಫ್ರೈನು ಇದು ಮಾಡಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು, ಇವತ್ತು ಭಾನುವಾರ ಕರೆಂಟ್ ಕೂಡ ತೆಗೆದ್ಬಿಡ್ತಾರೆ ಅಂತ ಎಲ್ಲ ಹೇಳ್ತಾಯಿದ್ರು. ಹಂಗಾಗಿ ಎಲ್ಲ ಆವಾಗಲೇ ಆಲ್ರೆಡಿ ಕರೆಂಟ್ ಕೂಡ ಹೋಯಿತು. ಫಂಕ್ಷನ್ ಇದೆ ಒಂದು, ಫಂಕ್ಷನಿಗೆ ರೆಡಿ ಆಗಬೇಕು. ರೆಡಿಯಾಗಿ ಯಾವ ಫಂಕ್ಷನ್ಗೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವತ್ತು ನಾನು ನನ್ನ ಮಗ ಅಷ್ಟೇ ಹೋಗೋದು, ಬೇರೆ ಯಾರೂ ಬರಲ್ಲ. ಮನೇಲಿ ಮಕ್ಕಳು ಹಂಗೆ ಓದೋದೆಲ್ಲ ಇದೆ ಅಂತ ಅವ್ರು ಬರ್ತಾಯಿಲ್ಲ. ಮನೆಯಿಂದ ಇವತ್ತು ಫಂಕ್ಷನ್ಗೆ ಯಾರೂ ಹೋಗ್ತಾಯಿಲ್ಲ, ನಾನು ಅವನಿಬ್ಬರೇ ಮಾತ್ರ ಹೋಗ್ತಾ ಇರೋದು. ನಾನು ಫಂಕ್ಷನ್ಗೆ ಹೋಗೋಕ್ಕೆ ಮುಂಚೆ ಚೆನ್ನಾಗಿ ಕಡಲೆ ಹಿಟ್ಟೆಲ್ಲ ಹಚ್ಕೊಂಡು ಮುಖನ ಇದು ಮಾಡ್ಕೊಂಡಿರ್ತೀನಿ. ಆಮೇಲೆ ಐಸ್ ಕ್ಯೂಬು ಸ್ವಲ್ಪ ಕೆಳಗಡೆ ಬಿತ್ತು, ಪರವಾಗಿಲ್ಲ ತೊಳ್ಕೊಂಡು ಐಸ್ ಕ್ಯೂಬ್ನ ಹಚ್ಕೊತೀನಿ. ಹಾಂ, ಐಸ್ ಕ್ಯೂಬ್ನ ಹಿಂಗೆಲ್ಲ ಫಸ್ಟು ಹಚ್ಕೊಂಡು ನೋಡಿರಿ, ಆವಾಗಲೇ ಹೆಂಗೆ ಫೇಸು ಪಿಂಕ್ ಥರ ಕಾಣಿಸ್ಬಿಡ್ತಾವಲ್ಲ. ಈ ಐಸ್ ಕ್ಯೂಬ್ ಹಚ್ಚಿದ್ರೆ ನೀವು ಏನು ಮೇಕಪ್ ಮಾಡ್ಕೊಂಡಿರ್ತೀರೋ ಅದು ಆಲ್ಮೋಸ್ಟ್ ಒಂದು ಸ್ವಲ್ಪ ಹೊತ್ತು ಇರುತ್ತೆ. ಸ್ವಲ್ಪ ಹೊತ್ತಂದರೆ ಒಂದು 4ರಿಂದ 5 ಗಂಟೆ ಸೆಟ್ ಆಗುತ್ತೆ. ಯಾಕೆಂದರೆ ಇದನ್ನು ಹಚ್ಚಿದ್ರು ಕೂಡ ನಿಮಗೆ ಹೊರಗಡೆ ಹೋದಾಗ ಸೂರ್ಯನ ಕಿರಣ ಅನ್ನೋದೇನಿರುತ್ತೆ ಅದು ಕೂಡ ನಿಮಗೆ ಇದಾಗಲ್ಲ. ನೀಟಾಗಿ ಫೇಸಿಗೆಲ್ಲ ಅಪ್ಲೈ ಮಾಡಬೇಕು. ಹಿಂಗೆ ಅಪ್ಲೈ ಮಾಡಿ ಆಮೇಲೆ ನಾನು ಕ್ರೀಮ್ನ ಹಚ್ಚುತ್ತೀನಿ. ಯಾವ ಕ್ರೀಮ್ ಹಚ್ಚುತ್ತೀನಿ ಅಂತ ಹೇಳ್ತೀನಿ ನಾನು. ನಾನು ಮೇಕಪ್ ಎಲ್ಲ ಜಾಸ್ತಿ ಮಾಡಲ್ಲ ನಾನು. ಯಾವ ಬ್ರ್ಯಾಂಡ್ ಹಚ್ಚುತ್ತೀನಿ ಅಂತ ಹೇಳ್ತೀನಿ. ಇದೇನು ನನಗೇನು ಯಾವುದೇ ಕಡೆಯಿಂದ ಯಾವುದೂ ಅಲ್ಲ, ಅಷ್ಟೇ. ಇದನ್ನು ಹಿಂಗೆ ಮಾಡ್ಕೊಂಬಿಟ್ಟು ನೀಟಾಗಿ ಹಿಂಗೆಲ್ಲ ಒರೆಸಿ ಮುಖನ ಈಗ ಯಾವ ಕ್ರೀಮ್ ಹಚ್ಚುತ್ತೀನಿ ಅಂತ ಕೂಡ ಹೇಳ್ತೀನಿ ನಾನು. ನನ್ನ ಬ್ರ್ಯಾಂಡ್ ಬಂದು ಟಂಟಣಾನ್, ಇದೇ ನನ್ನ ಬ್ರ್ಯಾಂಡು.
ಫೇರ್ ಆ್ಯಂಡ್ ಲವ್ಲಿ ಹಚ್ಚಿ ಬೆಳ್ಳಗಾಗಿ ಇದೆ. ನಾನು ಸತತವಾಗಿ ಮದುವೆ ಆದಾಗಿಂದ ನಾನು ಇದನ್ನೇ ಹಚ್ಚುತ್ತಾ ಬಂದಿರೋದು, ಆದರೂ ಕೂಡ ಬೆಳ್ಳಗಾಗಲಿಲ್ಲ. ನನ್ನ ತಮ್ಮ ಒಂದು ಡೈಲಾಗ್ ಹೇಳ್ತಾನೆ ಯಾವಾಗ್ಲೂ, ಏನು ನೀನು ಒಂದು ಲಾರಿ ಹಚ್ಚಿದ್ಯಾ ಆದರೂ ನೀನು ಬೆಳ್ಳಗೆ ಆಗಿಲ್ವಲ್ಲೇ ಅಂತ ಹೇಳ್ತಾ ಇರ್ತಾನೆ ಯಾವಾಗ್ಲೂ. ಫೇಸ್ದು ನಾವು ಯಾವುದೇ ಪ್ರಾಡಕ್ಟ್ ಏನೇ ತೊಗೊಂಡ್ರು ನಾವು ಬೆಳ್ಳಗಾಗ್ತೀವಿ ಅನ್ನೋದೆಲ್ಲ ಸುಳ್ಳು. ಏನೋ ಸುಮ್ಮನೆ ಫೇಸ್ ಒಂದು ಸ್ವಲ್ಪ ಒಂಥರ ಕಾಣಲಿ ಅನ್ನೋದಕ್ಕೋಸ್ಕರ ಹಚ್ಚುತ್ತೀವಿ ಅಷ್ಟು ಬಿಟ್ಟರೆ ಯಾವುದೇ ಒಂದು ಕ್ರೀಮ್ ಹಚ್ಚಿದ್ರೂ ನಾವು ಬೆಳ್ಳಗಾಗಲ್ಲ. ಈ ಕಾಂಪ್ಯಾಕ್ಟ್ ಪೌಡರು, ಆಮೇಲೆ ಅದೇನೇನೋ ಬರುತ್ತಲ್ಲ ಮಣ್ಣು ಮಸಿ ಮುಖಕ್ಕೆ, ಅದೇನಪ್ಪ ಅದು ಫೌಂಡೇಶನ್ನು, ಅವೆಲ್ಲ ಹಚ್ಕೊಂಡ್ರೆ ಮುಖದಲ್ಲಿ ಏನೋ ಥರ ಚಕ್ಕೆ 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 ಥರ ಎದ್ದೇಳುತ್ತಲ್ಲ, ಹಂಗಾಗಿ ಅದನ್ನೆಲ್ಲ ಯೂಸ್ ಮಾಡಲ್ಲ ನಾನು. ನಾನು ಹಚ್ಕೊಂಡ್ರೆ ಪಾಂಡ್ಸ್ ಪೌಡರು ಮತ್ತು ಫೇರ್ ಆ್ಯಂಡ್ ಲವ್ಲಿ ಒಂದು ಬಿಟ್ಟು ಇನ್ನು ಇದು ಇಷ್ಟೇ ಹಚ್ಚೋದು, ಬೇರೆ ಏನೂ ಹಚ್ಚಲ್ಲ. ಹಚ್ಕೊಂಡು ನಾನು ರೆಡಿ ಆಗ್ತೀನಿ. ಆಮೇಲೆ ಸಿಂಪಲ್ಲಾಗಿ ಒಂದು ಕಣ್ಣಿಗೆ ಐಲೈನರು, ಕಾಜಲ್ ಯಾವಾಗಾದರೂ ಅಪ್ರೂಪಕ್ಕೆ ಹಚ್ಚುತ್ತೀನಿ, ಇಲ್ಲ ಅಂದರೆ ಅದು ಕೂಡ ಹಚ್ಚಲ್ಲ. ನಿನ್ನೆ ಹಚ್ಚಿರೋದೇ ಸ್ವಲ್ಪ ಇನ್ನೂ ಸ್ವಲ್ಪ ಹಂಗೆ ಇದಿರೋದ್ರಿಂದ ಸ್ವಲ್ಪ ಐಲೈನರ್ ಮಾತ್ರನೇ ಹಚ್ಚೋದು. ಒಂದು ಸಿಂಪಲ್ಲಾಗಿ ಒಂದು ರೆಡ್ ಕಲರಲ್ಲೂ ಒಂದು ಲಿಪ್ಸ್ಟಿಕ್ ಹಚ್ಚಿ ರೆಡಿ ಆಗುವಂಥದ್ದು. ಇವಾಗ ನಾನು ರೆಡಿ ಆಗ್ತೀನಿ. ನೀವೇನಾದರೂ ಇದೇ ಥರ ಮೇಕಪ್ ಮಾಡ್ಕೊಬೇಕು ಅಂದರೆ, ನನ್ನ ಥರ ಮೇಕಪ್ ಮಾಡ್ಕೊಬೇಕು ಅಂದರೆ ಫಸ್ಟು ಏನಪ್ಪ ಅದು ಐಸ್ ಕ್ಯೂಬ್ನ ಹಚ್ಕೊಳ್ಳಿ. ಐಸ್ ಕ್ಯೂಬ್ನ ಹಚ್ಕೊಂಡು ಆಮೇಲೆ ನೋಡಿ, ಯಾವುದೇ ಥರದ್ದು ಏನು ಒಂದು ಇದಿಲ್ಲ, ಕಡಲೆ ಹಿಟ್ಟು ಫೇಸ್ ಪ್ಯಾಕು ಹಾಕ್ಕೊಂಡು ಮುಖನ ಫಸ್ಟು ಒಂದು ಅರ್ಧ ಗಂಟೆ ಮುಂಚೆ, ಸ್ನಾನಕ್ಕೆ ಹೋಗೋ ಒಂದು ಅರ್ಧ ಗಂಟೆ ಕಾಲು ಗಂಟೆ ಮುಂಚೆ ನೀವು ಇದು ಮಾಡ್ಕೊಂಬಿಟ್ರೆ ಸಾಕು, ಏನು ಬೇಕೇ ಆಗಿಲ್ಲ. ಒಂದು ಕೂಡ ಏನಿದೆ ಸ್ಕಿನ್ನು ಟೈಟಿಂಗ್ ಇರುತ್ತೆ ಒಂಥರ ನೀಟಾಗಿ, ಏನು ಅಷ್ಟು ಇದು ಕಾಣಲ್ಲ, ಒಂದು ಏಜ್ ರಿಂಕಲ್ಸು ಅವೆಲ್ಲ ಕೂಡ ಕಾಣಲ್ಲ. ನಾನು ರೆಡಿ ಆಗ್ತೀನಿ ಫಸ್ಟು, ರೆಡಿ ಆಗಿಬಿಟ್ಟು ಆಮೇಲೆ ನಿಮಗೆ ಹೇಳ್ತೀನಿ ನೀ ಯಾವ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ನಾನು ಹೇಳ್ತೀನಿ. ರೆಡಿ ಆಗಿಬಿಟ್ಟು ಆಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಫೇರ್ ಆ್ಯಂಡ್ ಲವ್ಲಿ ಇದು. ಕೆಲವರು ಮೇಕಪ್ ಮಾಡ್ಕೊತಾರೆ. ಮೇಕಪ್ ಮಾಡ್ಕೊಂಡಾಗ ಕತ್ತೆಲ್ಲ ನೋಡಬೇಕು, ಕತ್ತೆಲ್ಲ ಅವ್ರದ್ದು
ವೈಟ್
ಕಲರೆಲ್ಲ ಬ್ಲ್ಯಾಕೇ ಇರುತ್ತೆ. ಫಸ್ಟ್ ನೀವು ಏನು ಮೇಕಪ್ ಮಾಡ್ಕೊಂಡ್ರು
ಈ ಥರ ಮಾಡ್ಕೊಬೇಕು.
ಈ ಥರ ಅಲ್ಲ, ಕತ್ತಿಗೂ ಸೇರಿಸಿ ಮಾಡ್ಕೊಬೇಕು.
ಮತ್ತೆ
ಇಲ್ಲಾಂದರೆ ಕತ್ತೆ ಒಂದು ಕಲರು ಆ ಥರ ಕಾಣ್ತಾ ಇರುತ್ತೆ, ಅಸಹ್ಯವಾಗಿ ಕಾಣ್ತಾ ಇರುತ್ತೆ. ಪೂರ್ತಿಯಾಗಿ ಕತ್ತಿಗೂ ಕಿವಿಗೆಲ್ಲ ಹಚ್ಕೊಂಡಾಗ ಸ್ವಲ್ಪ ನೀಟಾಗಿ ಕಾಣುತ್ತೆ ಅಷ್ಟೇ. ನೋಡ್ರಿ, ನಾನು ಫೌಂಡೇಶನ್ ಏನೂ ಹಚ್ಚಿಲ್ಲ. ಪಾಂಡ್ಸ್ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ರುಬ್ಬಿ ರುಬ್ಬಿ.
ಮಿಕ್ಸಿ ಥರ ರುಬ್ಬಬೇಕು. ಆಮೇಲೆ ಕೈಯಲ್ಲಿ ರುಬ್ಬಬೇಡಿ, ಮಿಕ್ಸಿನಲ್ಲಿ ರುಬ್ರಿ.
ಅಷ್ಟೇ.
ಮುಗ್ದೋಯ್ತು, ಖತಮ್. ಸಿಯಾ, ಟಾಟಾ, ಗುಡ್ ಬೈ, ಗಯಾ. ಆಕ್ಷನ್.
ಏನಾಗುತ್ತೆ? ಚೆನ್ನಾಗಿ ಕಾಣಲ್ವಾ?
ಚೆನ್ನಾಗಿ ಕಾಣಿಸ್ತೀರ.
ಇನ್ನೊಂದು ಸ್ವಲ್ಪ ಬೇಕಾ? ಕಲರ್ ಬೇಕಾ ನಿಮಗೆ? ಇನ್ನೊಂದು ಸ್ವಲ್ಪ ಪೌಡ್ರ್ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ.
ಬುಡ್ ಬುಡ್ರ ಕಾಣಿಸ್ತೀರ. ಹಂಗಂತ ಅನ್ನೋಕ್ಕಾಗಲ್ಲ, ಕಾಮಿಡಿ ಕಿಲಾಡಿಗಳು ನಾವು. ತೋರ್ಸಮ್ಮ, ಮಾ ತೋರ್ಸ್ರಿ ಒಂದು ಸ್ವಲ್ಪ. ನೋಡಿ ನೋಡಿ, ಇವಾಗ ತೋರ್ಸ್ರಿ, ತೋರ್ಸಮ್ಮ.
ಇಷ್ಟು.
ಎಲ್ಲಿಕ್ತಾರೆ?
ಇದಾದಮೇಲೆ ಐಬ್ರೋ ಪೆನ್ಸಿಲ್.
ಪೆನ್ಸಿಲ್.
ಐಬ್ರೋ ಪೆನ್ಸಿಲ್ ಅದು ಮಾಡಿಕೊಂಡು ಒಂದು ಇದೇನಿದು ಐಲೈನರ್.
ಆಮೇಲೆ ಪೆನ್ಸಿಲ್ ತಗೊಂಬೇಡಿ, ರೈಟಿಂಗ್ ಪೆನ್ಸಿಲು.
ಐಬ್ರೋ ಪೆನ್ಸಿಲು ಸ್ವಲ್ಪ.
ಅಮ್ಮ ಇರಿ.
ಐಬ್ರೋ ಸ್ವಲ್ಪ ಚಿಕ್ಕ ಆಗಿರೋದಕ್ಕೆ ಸ್ವಲ್ಪ ಡಾರ್ಕಾಗಿ ಕಾಣಲಿ ಅಂತ ಸ್ವಲ್ಪ ಹಚ್ಕೊತೀನಿ.
ಕಟ್ ಕಟ್ ಕಟ್. ನೋಡಿದ್ರ ನಮ್ಮಮ್ಮ ಯಾವ ರೀತಿ ಮಾಡ್ತಾರೆ, ಆದರೆ ನಂಗೆ ಮಾತ್ರ ಮಾಡಲ್ಲ.
ನೀನೇನು ಪೆನ್ಸಿಲೆಲ್ಲ ಹಚ್ಕೊಂತೀಯನೋ?
ಹ್ಞೂ.
ಏನಕ್ಕೆ?
ಪೆನ್ ಪೆನ್ಸಿಲ್ ತಂದ್ಕೊಟ್ರೆ ಹಚ್ಕೊತೀನಿ ಬೇಕಂದ್ರೆ.
ಇಷ್ಟೇ, ಒಂದು ಐಬ್ರೋ ರೆಡಿ ಆಯಿತು. ಒಂದು ಐಬ್ರೋ.
ಇನ್ನೊಂದಂದರೆ ಇನ್ನೊಂದು ಪೆನ್ಸಿಲ್ ತಗೊಂಡು ಐಬ್ರೋ ಮಾಡ್ಕೊಂಡ್ರಿ ಪೆನ್ ಪೆನ್ಸಿಲಲ್ಲಿ.
ನಿನ್ನ ತಲೆ.
ಓ, ನನ್ನ ತಲೆ ಚೆನ್ನಾಗಿತ್ತು ಅನ್ಸ್ಬೇಕು.
ಐಲೈನರ್ನ ಹಚ್ಕೊತೀನಿ.
ಉಗ್ರು ಬಣ್ಣ, ಅದು ಉಗ್ರು ಬಣ್ಣ.
ಏಯ್.
ನಮ್ಮ ಫ್ಯಾಮಿಲಿ ನಮ್ಮಮ್ಮ ಕಟ್ತಾ ಆದ್ರೂ ಇನ್ನು ಮಾಡ್ತಾರೆ.
ಫೈನಲ್ ಆಗಿ ಕಣ್ಣಿಂದ ಕೂಡ ಮೇಕಪ್ ಆಯಿತು. ಈಗ ಸ್ಟಿಕ್ಕರ್ ಇಕ್ಕೊಂಡು ತುಟಿಗೆ ಒಂದು ಬಣ್ಣ ಹಚ್ಕೊಂಡ್ರೆ ನನ್ನ ಮೇಕಪ್ ರೆಡಿ ಆಯಿತು.
ಏನು ಬಣ್ಣ?
ನೋಡಿದ್ರಾ? ಇಷ್ಟು ಮೇಕಪ್ ಆದರೆ ಸಾಕಲ್ವ ಎಲ್ಲರೂ ಫಂಕ್ಷನ್ಗೆ ಹೋಗೋಕ್ಕೆ? ಒಂದು ಓಲೆ. ಹಾಗೆ ನನಗೆ ಸೈಡಲ್ಲಿ ತಲೆ ಬಾಚೋದಂದರೆ ತುಂಬಾ ಇಷ್ಟ ಆಗುತ್ತೆ. ಮಾಮೂಲಿ ಇನ್ನೆಂಥದ್ದು ರೆಡಿ ಆಗಿಲ್ಲ, ಇಷ್ಟೇ ನಂದು. ಯಾವಾಗ್ಲೂ ಒಂದು ಗೌನ್ನ ಇಷ್ಟಪಡ್ತೀನಿ. ಯಾವುದಾದ್ರೂ ಒಂದು ಫ್ಯಾಷನ್ ಆಗಿರೋವಂಥ ಗೌನ್ಗಳನ್ನ ಹಾಕೊಳ್ಳೋ ಅಂಥದ್ದು ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಒಂದು ಸೈಡ್ ಜುಟ್ಟು ಹಾಕ್ಕೊಂಡು ತುಟಿಗೆ ಇಷ್ಟು ಬಣ್ಣ ಹಚ್ಕೊಂಡು ಮುಗೀತು ನನ್ನ ಮೇಕಪ್ಪು. ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಪಾರ್ಟಿ ಅಂದರೆ ಫಂಕ್ಷನ್ಗೆ ಹೋಗ್ತಾ ಇರೋದು. ಇವತ್ತು ಎರಡು ಕಡೆ ಫಂಕ್ಷನ್ ಇದೆ, ಬಟ್ ಒಂದು ನಾನ್ ವೆಜ್ ಇದೆ, ಒಂದು ವೆಜ್ ಇದೆ. ವೆಜ್ ಕಡೆ ಹೋಗ್ತೀನಿ. ಜಾಸ್ತಿ ನನಗೆ ನಾನ್ ವೆಜ್ ಎಲ್ಲ ಇಷ್ಟ ಆಗಲ್ಲ. ನಾನ್ ವೆಜ್ನ ನಮ್ಮ ಮನೆಯವ್ರನ್ನ ಕಳಿಸ್ಬಿಡ್ತೀವಿ, ಅದಕ್ಕೆ ವೆಜ್ಜಿಗೆ ಮಾತ್ರ ನಾನು ಹೋಗ್ತೀನಿ. ಇಷ್ಟಾದರೆ ಸಾಕು ಅಂತ ಹೇಳ್ತಾ ಬನ್ನಿ ಪಾರ್ಟಿಗೆ ಹೋಗಿ, ಇನ್ನು ಪಾರ್ಟಿ ಅಂದರೆ ಫಂಕ್ಷನ್ಸ್ಗೆ ಹೋಗಿ ಅಲ್ಲಿ ಯಾವ ಥರ ಏನು ಹೆಂಗಿರುತ್ತೆ ಅಂತ ಕೂಡ ನಾನು ತೋರಿಸ್ತೀನಿ. ಏನೇನು ತಿಂತೀನಿ ಅಂತ ಕೂಡ ನಾನು ಹೇಳ್ತೀನಿ. ಸಾಕು ಅಂತ ಅನಿಸುತ್ತೆ. ಹೇಗಿದೆ ನನ್ನ ಲುಕ್ಕು? ಚೆನ್ನಾಗಿದೆಯಾ? ಚೆನ್ನಾಗಿತ್ತು ಅಂತ ಅಂದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಅಲ್ಲಿ ಕೂಡ ಹೋಗ್ತೀನಿ. ಹೋದಾಗ ವಿಡಿಯೋ ಮಾಡೋ ಚಾನ್ಸ್ ಇತ್ತು ಅಂತ ಅಂದರೆ ವಿಡಿಯೋ ಕೂಡ ಮಾಡ್ತೀನಿ. ಸಾಕು. ಹಾಗೆ ನೋಡ್ತಾ ಇರ್ಬೋದು, ಕಾರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಮಾಡ್ತಾ ಇದ್ದ ನನ್ನ ಮಗ. ಹಂಗಾಗಿ ನಾನು ಜಾಸ್ತಿ ಅಲ್ಲಿ ವಾಯ್ಸ್ ಕೊಟ್ರು ಕೇಳಿಸಲ್ಲ ಅಂತ ಅಂದ್ಕೊಂಡು AC ಕೂಡ ಆಗಲ್ಲ, ಅವನಿಗೆ ಕೂಡ ಆಗಲ್ಲ, ನನಗೆ ಕೂಡ ಆಗಲ್ಲ. ಹಂಗಾಗಿ ವಿಂಡೋನ ಓಪನ್ ಮಾಡಿಕೊಂಡೇ ಹೋಗ್ತಾ ಇದ್ದಿದ್ದು. ಹಾಗಾಗಿ ಕೂದಲುಗಳೆಲ್ಲ ಗಾಳಿಪಟ ಥರ ಹಾರಾಡ್ತಾ ಇತ್ತು. ಹಾಗೆ ಫಂಕ್ಷನ್ ಕೂಡ ಮುಗಿಸ್ಕೊಂಡು, ಊಟ ಕೂಡ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದು ಇನ್ನೂ ಒಂದು ಕಡೆ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿದ್ರು ಫೋನ್ ಮಾಡಿ. ಹಾಗಾಗಿ ಮತ್ತೆ ವಾಪಸ್ ಬೇಗ ಬರಬೇಕಾಯಿತು. ಊಟ ಕೂಡ ಬೇಗ ಮುಗಿಸ್ಕೊಂಡು ಬಂದಿದ್ದಾಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.